ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ 69ನೆಯ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಹಬ್ಬ ಆಚರಣೆ. ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯಲ್ಲಿ ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಕನ್ನಡದ ಹಬ್ಬ ಆಚರಣೆ ಕಾರ್ಯಕ್ರಮದಲ್ಲಿ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಹಾಗೂ ಡೈನಾಮಿಕ್ ಪ್ರಿನ್ಸ್ ಪ್ರಜ್ವಲ್ ದೇವರಾಜ್ ಬಾಗಿ. ನಗರದ ಹೃದಯ ಭಾಗದಲ್ಲಿರುವ ಶ್ರೀ ವಿಶ್ವೇಶ್ವರಯ್ಯ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮೊದಲಿಗೆ ರಿಬ್ಬನ್ ಕಟ್, ದೀಪ ಬೆಳಗುವ ಹಾಗೂ ತಾಯಿ ಭುವನೇಶ್ವರಿ ತಾಯಿಯ ಪೂಜೆ ಮಾಡುವ ಮೂಲಕ ಗಣ್ಯರಿಂದ ಚಾಲನೆ ಹಾಗೂ ಗಣೇಶನ ನೃತ್ಯ ಮೂಲಕ ಅದ್ದೂರಿ ಚಾಲನೆ ಮಾಡಿದರು. ಈ ಸಂದರ್ಭದಲ್ಲಿ ಸುಮಾರು 5 ಬಡ ಮಕ್ಕಳನ್ನು ದತ್ತು ಪಡೆಯುವ ಮೂಲಕ ಆಸರೆ ನೀಡಿದರು. ಈ ಉತ್ಸವದಲ್ಲಿ ದಿವ್ಯ ಆಗರಗಿ ಮಾತನಾಡಿ, ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯ ಪ್ರಸಿದ್ಧ ಶ್ರೀ ಶರಣರ ಹಾಗೂ ಗುರುಗಳಾದ ಶ್ರೀ ದತ್ತರ ಬಗ್ಗೆ ನೆರೆದ ಜನರಲ್ಲಿ ಮಾಹಿತಿ ನೀಡಿದರು. ಈ ಸಮಯದಲ್ಲಿ ವಿವಿಧ ಮಕ್ಕಳಿಂದ ನೃತ್ಯ ನಾಟ್ಯ ಜರುಗಿತು. Mallikarjuna Sangolagi, NKST4 news, Kalaburagi.
ನಾವೆಲ್ಲರೂ ನವೆಂಬರ್ ಕನ್ನಡಿಗರಾಗದ ಬೇಡ. ನಮಗೆ ಯಾವಾಗ ಕನ್ನಡ ನೆನಪು ಬರ್ತಾ ಅಂದ್ರೆ ನವೆಂಬರ್ 1ನೇ ತಾರೀಕು ರಾಜ್ಯೋತ್ಸವ ದಿನ ಮಾತ್ರ ಕನ್ನಡ ನೆನಪು ಬರ್ತದೆ. ಅಣ್ಣ ಗುರುಬಂಡಿಯವರೇ, ನಾನು ವಿನಂತಿ ಮಾಡ್ತೇನೆ ನಿಮ್ಮ ಸಹೋದರರಾಗಿ, ನಾವು ವರ್ಷದ ಕನ್ನಡಿಗರಾಗೋಣ ಹೊರತು ನವೆಂಬರ್ ಕನ್ನಡಿಗರಾಗದ ಬೇಡ ಅಂತಕ್ಕಂಥ ಮಾತನ್ನ ಅವ್ರ ಮುಂದೆ ಹೇಳ್ತೇನೆ. ಇನ್ನು ಮುಂದೆ ಸಹಿತ ಜಿಲ್ಲೆಯಲ್ಲಿ.
ವೇದಿಕೆ ಮುಖಾಂತರ, ಕಲ್ಯಾಣ ಕರ್ನಾಟಕ ಸಂಘಟನಾ ವೇದಿಕೆ ಮುಖಾಂತರ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ವೇದಿಕೆ ಮುಖಾಂತರ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ.